ಸಾಗರ ಕ್ಷೇತ್ರದ ಶಾಸಕರು ಗೋಪಾಲಕೃಷ್ಣ ಬೇಳೂರು ಮಂತ್ರಿಯಾಗಬೇಕು ಎಂದು ಆಗ್ರಹಿಸಿ ಆಫ್ಕಾರ್ಸ್ ಅಧ್ಯಕ್ಷರಾಗಿರುವ ಇಂದೂಧರ್ ಗೌಡರ ಹೇಳಿಕೆ.
ಬೇಳೂರವರ ಒಂದು ಇವತ್ತು ಸರ್ಕಾರದಲ್ಲಿ ಇವತ್ತು ಬಹಳ ಆ, ಮಂತ್ರಿ ಸ್ಥಾನದ ವಿಷಯದಲ್ಲಿ ಬಹಳ ಬ- ತುಂಬಾ ವಿಶೇಷಗಳು ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ನಾವು ಗೋಪಾಲಕೃಷ್ಣ ಬೇಳೂರು ಅವ್ರನ್ನ ಮಂತ್ರಿ ಮಾಡಬೇಕು ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಹತ್ರ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಹತ್ರ ಹಾಗೂ ಹೈಕಮಾಂಡಿನವರ ಜೊತೆಗೂ ಕೂಡ ನಾನು ಈ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಅವರು ಮಂತ್ರಿ ಆದ್ರೆ ನಮ್ಮ ಸಾಗರ ಮತ್ತು ಹೊಸನಗರ ಆ, ಭಾಗಕ್ಕೆ ನಾವು ಅತಿ ಹೆಚ್ಚು ಕೆಲಸವನ್ನ ಆ, ಅಭಿವೃದ್ಧಿ ತರ್ಬೋದು ಅಂತ ಒಂದು ಉದ್ದೇಶದ ಮೇಲೆ ಅವರು ಮಂತ್ರಿ ಆಗ್ಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಸರ್ಕಾರದಲ್ಲಿ ಈಗ ಕೆಲಸಗಳು ಈಗ ನಡೀತಾ ಇದೆ. ಈಗ ಕೆಲಸ ನಡೆಯೋದಿಲ್ಲ, ಅಲ್ಲಿಲ್ಲ, ಇಲ್ಲಿಲ್ಲ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಕಳೆದ ಸರಿ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಕೆಲವು ಕೆಲಸಗಳು ಟೆಂಡರ್ ಆಗಿರೋ ವರ್ಕ್ಗಳು ಕೂಡ ಮಳೆಗಾಲದಲ್ಲಿ ನೀರು ಸ್ಟಾಪ್ ಆಗಿದೆ. ಈಗೆಲ್ಲ ವರ್ಕ್ಗಳನ್ನ ಕೂಡ ಕೈಗೆ ಎತ್ಕೊಂಡಿದ್ದಾರೆ. ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ವರ್ಕ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಈಗ ಮಂತ್ರಿಗಳಾದ್ರೆ ಇನ್ನು ಅತಿ ಹೆಚ್ಚು ವರ್ಕ್ ಅನ್ನ ಇವರು ಎರಡು ಕ್ಷೇತ್ರಗಳಿಗೆ ತರ್ಬೋದು ಅನ್ನೋದು ನಮ್ಮೆಲ್ಲರ ಎರಡು ತಾಲೂಕಿನ ಜನರ ಆಶಾಭಾವನೆ ಇದೆ. ಹಾಗಾಗಿ ಇವರು ಮಂತ್ರಿ ಆಗ್ಬೇಕು ಅಂತೇಳಿ ನಾನು ಈ ಸಂಸ್ಥೆಯ ಅಧ್ಯಕ್ಷನಾಗಿ ಮತ್ತು ನನ್ನ ಸ್ವಂತ ವೈಯಕ್ತಿಕವಾಗಿ ಕೂಡ ನಾನು ಅವ್ರನ್ನ ಮಂತ್ರಿ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.